ನಮಸ್ಕಾರ ಸ್ನೇಹಿತರೆ, welcome back to Shobha's life Creative Kannada ಚಾನಲ್ಗೆ ಸ್ವಾಗತ. ಇದೆಲ್ಲವೂ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೇನೆ, ಇಷ್ಟವಿದ್ದರೆ ಖಂಡಿತವಾಗಲೂ ಈ ವಿಡಿಯೋಗಳನ್ನು ನೋಡಿ. ಹಾಗೆಯೇ ಇವತ್ತಿನ ಒಂದು ವಿಶೇಷವಾದ ಒಂದು ವಿಷಯದೊಂದಿಗೆ ನಾನು ಬಂದಿದ್ದೇನೆ. ಅಖಂಡ ದೀಪ. ಅಖಂಡ ದೀಪವು ಯಾವ ಸಂದರ್ಭದಲ್ಲಿ ಹಚ್ಚುತ್ತೇವೆ, ಹಾಗೆಯೇ ಅದರ ಉಪಯೋಗಗಳೇನು, ಯಾವ ಎಣ್ಣೆಯಿಂದ ಹಚ್ಚಿದರೆ ಯಾವೆಲ್ಲ ಸಂತೋಷ ಪ್ರಾಪ್ತಿಯಾಗುತ್ತದೆ, ಮನೆಗೆ ಸಕಾರಾತ್ಮಕವಾದಂತಹ ಪ್ರಯೋಜನವಾಗುತ್ತದೆ, ಹಾಗೆ ಅದನ್ನು ಹೇಗೆ ನೋಡಿಕೊಳ್ಳಬೇಕು, ನಿಯಮಗಳು ಎಲ್ಲವನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಹೊಸಬರು ಯಾರಾದರೂ ಬಂದಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ರೀತಿಯಾದಂತಹ ವಿಡಿಯೋಗಳು ನಿಮಗೆ ಬೇಕೆಂದಲ್ಲಿ ಎಸ್ ಎಂದು ಕಮೆಂಟ್ ಮಾಡಿ, ಹಾಗೆಯೇ ಜೈ ಲಕ್ಷ್ಮೀದೇವಿ ಎಂದು ಕಮೆಂಟ್ ಕೂಡ ಮಾಡಿ. ಏಕೆಂದರೆ ನವರಾತ್ರಿ ಇರುವುದರಿಂದ ಇದೆಲ್ಲವನ್ನು ಕೆಲವರು ಹುಡುಕುತ್ತಿರುತ್ತಾರೆ ಈ ಮಾಹಿತಿಯನ್ನು. ಅಂತಹವರಿಗೆ ಈ ಮಾಹಿತಿಯನ್ನು ಶೇರ್ ಮಾಡಿ ಅಂತ ಹೇಳುತ್ತಾ ಬನ್ನಿ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಅಖಂಡ ದೀಪ ಎಂದರೇನು ಎಂದು ತಿಳಿದುಕೊಳ್ಳೋಣ. ಅಖಂಡ ದೀಪ ಎಂದರೆ ನಿರಂತರವಾಗಿ ಅಥವಾ ತಡೆಯಿಲ್ಲದೆ ಉರಿಯುವ ದೀಪ ಅಥವಾ ಜ್ಯೋತಿ. ಇಲ್ಲಿ ಅಖಂಡ ಎಂದರೆ ಮುರಿಯದ ಅಥವಾ ನಿರಂತರ ಎಂದು ಅರ್ಥ. ದೀಪ ಎಂದರೆ ಬೆಳಕು. ಸಾಮಾನ್ಯವಾಗಿ ಇದನ್ನು ನವರಾತ್ರಿಯಂತಹ ಹಬ್ಬಗಳ ಸಂದರ್ಭದಲ್ಲಿ ಒಂಬತ್ತು ಅಥವಾ ಹತ್ತು ದಿನಗಳ ಕಾಲ ಬೆಳಗಿಸಲಾಗುತ್ತದೆ. ಈ ಅವಧಿಯಲ್ಲಿ ಅದನ್ನು ಆರುವಂತೆ ಮಾಡದೆ ನಿರಂತರವಾಗಿ ನೋಡಿಕೊಳ್ಳಲಾಗುತ್ತದೆ. ಅಖಂಡ ದೀಪದ ಅರ್ಥ ಮತ್ತು ಪ್ರಾಮುಖ್ಯತೆ. ಜ್ಞಾನದ ಸಂಕೇತವಾಗಿದೆ ಈ ಅಖಂಡ ದೀಪ. ಬೆಳಕು ಜ್ಞಾನ ಮತ್ತು ಸತ್ಯದ ಪ್ರತೀಕವಾಗಿದೆ ಮತ್ತು ಕತ್ತಲು ಅಜ್ಞಾನದ ಪ್ರತೀಕವಾಗಿದೆ. ಈ ದೀಪವು ಜೀವನದಲ್ಲಿ ಜ್ಞಾನದ ನಿರಂತರದ ಹರಿವನ್ನು ಸೂಚಿಸುತ್ತದೆ. ದೈವಿಕ ಉಪಸ್ಥಿತಿ. ಅಖಂಡ ದೀಪವನ್ನು ಬೆಳಗುವುದರಿಂದ ಮನೆಯಲ್ಲಿ ದೈವಿಕ ಶಕ್ತಿ ಮತ್ತು ಧನಾತ್ಮಕ ಶಕ್ತಿ ನಿರಂತರವಾಗಿ ಇರುತ್ತದೆ ಎಂದು ನಂಬಲಾಗಿದೆ. ಶುದ್ಧೀಕರಣ. ಈ ದೀಪದಿಂದ ಹೊರಹೊಮ್ಮುವ ಬೆಳಕು ಮತ್ತು ಧನಾತ್ಮಕ ಕಂಪನಗಳು ಮನೆಯ ವಾತಾವರಣವನ್ನು ಶುದ್ಧೀಕರಿಸುತ್ತವೆ ಮತ್ತು ನಕಾರಾತ್ಮಕ ಶಕ್ತಿಗಳನ್ನು ದೂರವಿಡುತ್ತದೆ. ಭಕ್ತಿ ಮತ್ತು ಸಮರ್ಪಣೆ. ದೀಪವನ್ನು ನಿರಂತರವಾಗಿ ಉರಿಯುವಂತೆ ನೋಡಿಕೊಳ್ಳುವುದು ದೇವರ ಮೇಲಿನ ಭಕ್ತಿ ಮತ್ತು ಸಮರ್ಪಣೆಯನ್ನು ತೋರಿಸುತ್ತದೆ. ಇದು ಭಕ್ತರ ಅಚಲವಾದ ನಂಬಿಕೆಯನ್ನು ಪ್ರತಿನಿಧಿಸುತ್ತದೆ. ಅಖಂಡ ದೀಪವನ್ನು ಬೆಳಗಿಸಲು ಕೆಲವು ನಿಯಮಗಳು ಇವೆ.
ದೀಪದಲ್ಲಿ ಎಣ್ಣೆ ಅಥವಾ ತುಪ್ಪವನ್ನು ನಿಯಮಿತವಾಗಿ ತುಂಬಬೇಕು. ಅದು ಆರಿ ಹೋಗದಂತೆ ನೋಡಿಕೊಳ್ಳಬೇಕು. ಗಾಳಿ, ಕೀಟಗಳು ಅಥವಾ ಇತರ ಅಡಚಣೆಗಳಿಂದ ದೀಪ ಆರಿ ಹೋಗದಂತೆ ರಕ್ಷಿಸಲು ಅದನ್ನು ಗಾಜಿನ ಕವಚದಿಂದ ಮುಚ್ಚಬಹುದು. ಈ ದೀಪಕ್ಕೆ ಶುದ್ಧ ಹಸುವಿನ ತುಪ್ಪ ಅಥವಾ ಎಳ್ಳೆಣ್ಣೆಯನ್ನು ಬಳಸಿದರೆ ಶ್ರೇಷ್ಠವೆಂದು ನಂಬಲಾಗುತ್ತದೆ. ತುಪ್ಪವು ಶುದ್ಧ ಮತ್ತು ಮಂಗಳಕರವೆಂದು ಭಾವಿಸಲಾಗುತ್ತದೆ ಮತ್ತು ಲಕ್ಷ್ಮೀ ದೇವಿಯನ್ನು ಆಕರ್ಷಿಸುತ್ತದೆ. ಇದಲ್ಲದೆ ಇತರ ಆಯ್ಕೆಗಳು ಕೂಡ ಇವೆ. ಇತರ ಶ್ರೇಷ್ಠ ಆಯ್ಕೆಗಳು ಅಂದರೆ ಎಣ್ಣೆಯ ಆಯ್ಕೆಗಳು. ಯಾವ ಯಾವ ಎಣ್ಣೆಗಳನ್ನು ಬಳಸಿ ನಾವು ದೀಪವನ್ನು ಹಚ್ಚಿದ್ದ ಹಚ್ಚಿದ್ದಾದರೆ ಯಾವ ತರಹದ ಒಂದು ದೋಷಗಳಿಂದ ಮುಕ್ತಿಗೊಳ್ಳಬಹುದು ಎಂದು ತಿಳಿಸಿಕೊಡುತ್ತೇನೆ ಬನ್ನಿ. ಮೊದಲಿಗೆ ಎಳ್ಳೆಣ್ಣೆ ಅಥವಾ ತಿಲತೈಲ. ಎಣ್ಣೆ ಎಳ್ಳೆಣ್ಣೆಯಿಂದ ದೀಪ ಬೆಳಗುವುದರಿಂದ ಶನಿ ದೇವರಿಗೆ ಸಂಬಂಧಿಸಿದ ದೋಷಗಳು ಪರಿಹಾರವಾಗುತ್ತದೆ ಮತ್ತು ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಣೆ ಸಿಗುತ್ತದೆ. ಮಹುವಾ ಎಣ್ಣೆ, ಇದು ಆರ್ಥಿಕ ಮತ್ತು ಉತ್ತಮ ಆರೋಗ್ಯವನ್ನು ತರುತ್ತದೆ ಎಂದು ನಂಬಲಾಗಿದೆ. ಹರಳೆಣ್ಣೆ, ಇದರಿಂದ ದೀಪ ಹಚ್ಚುವುದರಿಂದ ಸಂತೋಷ, ಸಮೃದ್ಧಿ, ಖ್ಯಾತಿ ಮತ್ತು ಸಂಬಂಧಗಳಲ್ಲಿ ಬಾಂಧವ್ಯ ಹೆಚ್ಚುತ್ತದೆ. ಪಂಚದೀಪ ತೈಲ, ಇದು ಐದು ಶುದ್ಧ ಎಣ್ಣೆಗಳ ಮಿಶ್ರಣವಾಗಿದ್ದು ವಿಶೇಷವಾಗಿ ಅಖಂಡ ದೀಪಕ್ಕೆ ಉತ್ತಮವೆಂದು ಹೇಳಲಾಗುತ್ತದೆ. ಹಾಗಿದ್ದರೆ ಯಾವುದು ಉತ್ತಮ? ಈ ಎಣ್ಣೆಗಳಲ್ಲಿ ಯಾವುದು ಉತ್ತಮ ಎಂದರೆ, ಸಾಧ್ಯವಾದರೆ ಶುದ್ಧ ಹಸುವಿನ ತುಪ್ಪದಿಂದ ಅಖಂಡ ದೀಪವನ್ನು ಹಚ್ಚುವುದು ತುಂಬಾ ಶ್ರೇಷ್ಠ. ಒಂದು ವೇಳೆ ಅದು ಸಾಧ್ಯವಾಗದಿದ್ದರೆ ಎಳ್ಳೆಣ್ಣೆ ಅಥವಾ ಮಹುವಾ ಎಣ್ಣೆಯನ್ನು ಬಳಸಬಹುದು. ಅಖಂಡ ದೀಪಕ್ಕೆ ಶುದ್ಧವಾದ ಮತ್ತು ಧಾರ್ಮಿಕವಾಗಿ ಪವಿತ್ರವಾದ ಎಣ್ಣೆಯನ್ನು ಬಳಸುವುದೇ ಮುಖ್ಯವಾದ ಅಂಶ. ಪ್ರಮುಖ ಸೂಚನೆ: ಅಡುಗೆ ಎಣ್ಣೆಯನ್ನು ಅಥವಾ ಅಶುದ್ಧವಾದ ಯಾವುದೇ ಎಣ್ಣೆಯನ್ನು ದೀಪಕ್ಕೆ ಬಳಸಬಾರದು. ದೀಪಕ್ಕೆ ಬಿಸಿಯಾದ ಎಣ್ಣೆ ಅಥವಾ ತುಪ್ಪವನ್ನು ಹಾಕಲೇಬಾರದು. ಇನ್ನು ಯಾವ ಯಾವ ಸಂದರ್ಭದಲ್ಲಿ ಅಖಂಡ ದೀಪವನ್ನು ಹಚ್ಚುತ್ತಾರೆ ಎಂಬುದನ್ನು ತಿಳಿಯೋಣ ಬನ್ನಿ. ಅಖಂಡ ದೀಪವನ್ನು ಮುಖ್ಯವಾಗಿ ಪವಿತ್ರ ಹಬ್ಬಗಳು ಮತ್ತು ಶುಭ ಸಂದರ್ಭಗಳಲ್ಲಿ ಹಚ್ಚುತ್ತಾರೆ. ಕೆಲವು ಪ್ರಮುಖ ಸಂದರ್ಭಗಳು ಎಂದರೆ ನವರಾತ್ರಿ, ದೀಪಾವಳಿ, ಇತರೆ ಶುಭ ಕಾರ್ಯಗಳು ಮತ್ತು ಸಂಕಲ್ಪದ ವ್ರತ. ಮೊದಲನೇದಾಗಿ ನವರಾತ್ರಿಯ ಸಂದರ್ಭದಲ್ಲಿ ಹಚ್ಚುವುದು.
ಇದು ಅಖಂಡ ದೀಪವನ್ನು ಹಚ್ಚಲು ಅತ್ಯಂತ ಪ್ರಮುಖವಾದ ಸಮಯ. ನವರಾತ್ರಿಯ ಮೊದಲ ದಿನದಿಂದ ಒಂಬತ್ತು ದಿನಗಳ ಕಾಲ ಈ ದೀಪವನ್ನು ಹಗಲು ರಾತ್ರಿ ನಿರಂತರವಾಗಿ ಉರಿಯುವಂತೆ ನೋಡಿಕೊಳ್ಳಲಾಗುತ್ತದೆ. ಇದು ದುರ್ಗಾದೇವಿಯ ಆಶೀರ್ವಾದ ಪಡೆಯಲು ಮತ್ತು ಮನೆಯಲ್ಲಿ ಶಾಂತಿ ಸಮೃದ್ಧಿ ತುಂಬಲು ನೆರವಾಗುತ್ತದೆ ಎಂದು ನಂಬಲಾಗಿದೆ. ಎರಡನೆಯದಾಗಿ, ದೀಪಾವಳಿ ಸಮಯದಲ್ಲಿ ಕೂಡ ಈ ದೀಪವನ್ನು ಈ ದೀಪವನ್ನು ಹಚ್ಚಲಾಗುತ್ತದೆ. ಬೆಳಕಿನ ಹಬ್ಬವಾದ ದೀಪಾವಳಿಯಂದು ಕೂಡ ಅಖಂಡ ದೀಪ ಹಚ್ಚಲಾಗುತ್ತದೆ. ಇದು ನಕಾರಾತ್ಮಕ ಶಕ್ತಿಗಳನ್ನು ದೂರವಿಟ್ಟು ಸಕಾರಾತ್ಮಕ ಶಕ್ತಿ ಮತ್ತು ಲಕ್ಷ್ಮೀ ದೇವಿಯ ಆಗಮನ ಆಗಮನವನ್ನು ಸೂಚಿಸುತ್ತದೆ. ಇತರ ಶುಭ ಕಾರ್ಯಗಳಲ್ಲಿ ಕೂಡ ಅಖಂಡ ದೀಪವನ್ನು ಹಚ್ಚಲಾಗುತ್ತದೆ. ಕೆಲವೆಂದರೆ ಗೃಹ ಪ್ರವೇಶ, ಧಾರ್ಮಿಕ ಸಮಾರಂಭಗಳು ಅಥವಾ ವಿಶೇಷ ಪೂಜಾ ಕಾರ್ಯಗಳು ಮಾಡುವಾಗಲೂ ಅಖಂಡ ದೀಪವನ್ನು ಬೆಳಗಿಸಲಾಗುತ್ತದೆ. ಇದರಿಂದ ಸಕಾರಾತ್ಮಕ ವಾತಾವರಣ ಸೃಷ್ಟಿಯಾಗುತ್ತದೆ ಮತ್ತು ಕಾರ್ಯಗಳು ಯಾವುದೇ ನಿರ್ವಿಘ್ನವಿಲ್ಲದೆ ಯಶಸ್ವಿಯಾಗಿ ನೆರವೇರುತ್ತದೆ ಎಂದು ನಂಬಲಾಗಿದೆ. ಸಂಕಲ್ಪದ ವ್ರತ. ಸಂಕಲ್ಪದ ವ್ರತ ಕೆಲವು ಭಕ್ತರು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಅಥವಾ ಯಾವುದೇ ವಿಶೇಷ ವ್ರತವನ್ನು ಕೈಗೊಂಡಾಗ ನಿರ್ದಿಷ್ಟ ಅವಧಿಯವರೆಗೆ ಅಖಂಡ ದೀಪವನ್ನು ಹಚ್ಚುತ್ತಾರೆ. ಅಖಂಡ ದೀಪ ಹಚ್ಚುವಾಗ ಕೆಲವು ನಿಯಮಗಳನ್ನು ಅನುಸರಿಸುವುದು ಬಹುಮುಖ್ಯವಾಗಿರುತ್ತದೆ. ಮೊದಲನೆಯದಾಗಿ, ದೀಪವನ್ನು ನೆಲದ ಮೇಲೆ ಇಡದೆ ಮಣೆ ಅಥವಾ ಶುಭ್ರವಾದ ಬಟ್ಟೆಯ ಮೇಲೆ ಇಡುವುದು ಉತ್ತಮ. ಎರಡನೆಯದಾಗಿ, ದೀಪವನ್ನು ಬೆಳಗಿಸುವ ಮೊದಲು ಗಣೇಶ ಮತ್ತು ಇತರ ದೇವತೆಗಳನ್ನು ಪ್ರಾರ್ಥಿಸಬೇಕಾಗುತ್ತದೆ. ಮೂರನೆಯದಾಗಿ, ದೀಪದ ಬತ್ತಿ ಅಥವಾ ಮತ್ತು ಎಣ್ಣೆಯ ಪ್ರಮಾಣವನ್ನು ಆಗಾಗ್ಗೆ ಗಮನಿಸುತ್ತಿರಬೇಕು. ದೀಪ ಆರದಂತೆ ನೋಡಿಕೊಳ್ಳಬೇಕು. ಇದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಒಂದು ವೇಳೆ ಆರಿ ಹೋದರೆ ಮತ್ತೊಂದು ದೀಪದಿಂದ ಮರಳಿ ಹಚ್ಚಬಹುದು.